ನಾನೇ ನಿಮಗೆ ನಾನೊಂದು ಕಥೆಯನ್ನು ಹೇಳ್ತೇನೆ, ನೀತಿ ಕಥೆಗಳು. ರಾಗ ಕಲಿತ ಕಾಗೆ ಮರಿ. ದಿನ ಬೆಳಗ್ಗೆ ಕೋಗಿಲೆಯ ಇಂಪಾದ ಹಾಡು ಕೇಳಿ ಪುಟ್ಟ ಕಾಗೆ ಮರಿಗೆ ತನಗೂ ಅದೇ ರೀತಿ ಹಾಡಬೇಕೆಂದು ಮನಸ್ಸಾಯಿತು. ಮನುಷ್ಯರ ಸಣ್ಣ ಸಣ್ಣ ಮಕ್ಕಳು ಮನೆಯೊಳಗೆ ಕುಳಿತು ಸಂಗೀತ ಅಭ್ಯಾಸ ಮಾಡುವುದನ್ನು ಕೇಳಲು ಅವರ ಮನೆಯ ಕಾಂಪೌಂಡಿನ ಗೋಡೆಯ ಮೇಲೆ ಕುಳಿತು ಅದು ಅತ್ತ ಇತ್ತ ಕತ್ತು ಆಡಿಸಿದರೂ, ಎರಡೆರಡು ಬಾರಿ ಕೆಮ್ಮಿ ಹಾಡು ಹೇಳಲು ಪ್ರಯತ್ನಿಸಿದರೂ ಅದಕ್ಕೆ ರಾಗ ಬರಲೇ ಇಲ್ಲ. ಆದರೆ ಹೇಗಾದರೂ ಮಾಡಿ ಕಲಿತು ತಾನು ಕೋಗಿಲೆಯಂತೆಯೇ ಎಲ್ಲರನ್ನು ಮೆಚ್ಚಿಸಿ ಶಭಾಷ್ ಪಡೆಯಬೇಕೆಂದು ಅನಿಸಿತು. ಯೋಚಿಸಿ ಯೋಚಿಸಿ ಕೊನೆಗೆ ತನ್ನ ತಾಯಿಯ ಬಳಿ ಈ ವಿಷಯ ತಿಳಿಸಿತು. ತಾಯಿ ಕಾಗೆ ಹೇಳಿತು, ಅದೆಲ್ಲ ನಮ್ಮಿಂದ ಆಗದು ಪುಟ್ಟ, ನೀನು ಸುಮ್ಮನೆ ಆಸೆ ಪಡಬೇಡ ಎಂದು ಉತ್ತರಿಸಿತು. ಆದರೆ ಗಟ್ಟಿ ಮನಸ್ಸು ಮಾಡಿದ್ದ ಕಾಗೆ ಮರಿ, ಇಲ್ಲಮ್ಮ, ನಾನು ಕಲಿಯಲೇಬೇಕು, ಕೋಗಿಲೆ ಆಂಟಿಯನ್ನು ನಿನಗೆ ಗೊತ್ತಲ್ಲ, ದಯವಿಟ್ಟು ಅವರೊಡನೆ ನನಗೆ ಕಲಿಸುವಂತೆ ಹೇಳು ಎಂದು ಗೋಗರೆಯಿತು. ಬೇರೆ ಉಪಾಯ ಕಾಣದೆ ಕಾಗೆ ಹೇಳಿತು, ಗೊತ್ತೇನು, ಹೌದು, ಆದರೆ ಕಲಿಸಲು ಅದು ಒಪ್ಪದಿದ್ದರೆ ಎಂದು ಸಂಶಯದಿಂದ ಕೇಳಿತು. ಆಮೇಲೆ ಏನಾಯಿತು? ಅದೇ ಏನು ಹೇಳಿತು ಅಮ್ಮನ ಜೊತೆ, ನೀನು ಅದರಲ್ಲಿಗೆ ನನ್ನನ್ನು ಕರೆದುಕೊಂಡು ಹೋಗು, ನಾನು ಮನಸ್ಸಿಟ್ಟು ಕಲಿಯನೆಂದು ಹೇಳಿತಾ? ಹೌದು. ನಂತರ ಅದು ಮರುದಿನ ಬೆಳಗ್ಗೆ ತಾಯಿ ಕಾಗೆ ಮತ್ತು ಮರಿ ಕೋಗಿಲೆ ವಾಸ ಮಾಡುವಲ್ಲಿಗೆ ಹೋಗಿ ಅಲ್ಲಿ, ಕಾಗಕ್ಕ, ಭಾರಿ ಅಪರೂಪಕ್ಕೆ ಬಂದೆ ಎಂದು ಕೋಗಿಲೆಯು ಕೇಳ್ತದೆ. ಅದಾದ ನಂತರ ಕೋಗಿಲೆ ಸಂಭ್ರಮದಿಂದ ಇಬ್ಬರನ್ನು ಪ್ರೀತಿಯಿಂದ ಬರಮಾಡಿಕೊಳ್ತದೆ. ನೋಡು ತಂಗಿ, ನೀನು ಹಾಡುವುದರಲ್ಲಿ ತುಂಬ ಪ್ರವೀಣೆ, ಎಲ್ಲರೂ ನಿನ್ನನ್ನು ತುಂಬ ಹೊಗಳ್ತಾರೆ, ಗೌರವಿಸ್ತಾರೆ, ಈ ಮರಿಗೂ ನೀನು ಹಾಡು ಹೇಳಿಕೊಡು ಅಂತ ಹೇಳ್ತದೆ. ಅದಕ್ಕೆ ಕೋಗಿಲೆಯು ಆಯಿತು, ಅದಕ್ಕೆ ಹೇಳಿಕೊಡುವ ಅಂತ ಹೇಳ್ತದೆ. ಆದರೆ ಕೊನೆಯದಾಗಿ ಏನಾಗ್ತದೆ ಅಂದರೆ, ನೋಡು ಮರಿ, ದೇವರು ಯಾರನ್ನು ಕೈ ಬಿಡುವುದಿಲ್ಲ. ಒಂದು ಕಡಿಮೆ ಕೊಟ್ಟರೆ ಇನ್ನೊಂದು ಹೆಚ್ಚು ಕೊಡ್ತಾನೆ. ಕೋಗಿಲೆಗೆ ಹಾಡುವ ಶಕ್ತಿ ಕೊಟ್ಟರೆ ನಮಗೆ ಹಕ್ಕಿಗಳೆಲ್ಲ ಹೆಚ್ಚಿನ ಬುದ್ಧಿಶಕ್ತಿ ಕರುಣಿಸಿದ್ದಾನೆ. ಅದಕ್ಕೆ ಸಂಗೀತದಲ್ಲಿ ಹೆಸರಿದ್ದರೆ ನಮಗೆ ಬುದ್ಧಿಶಕ್ತಿಯಲ್ಲಿ ಹೆಸರಿದೆ. ಆದ್ರಿಂದ ಕಾಗೆ ಮರಿಗೂ ಮತ್ತೆ.